Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ಕಾರ್ಯಾಚರಣೆಯಲ್ಲಿ ಸೈನಿಕರಿಗೆ ಯಶಸ್ಸು ಲಭಿಸಲಿ ಅಂತ ಗಣಪತಿಗೆ ಪೂಜಾ ಕಾರ್ಯಕ್ರಮ. ಪೆಹಲ್ಗಾಮ್ ಘಟನೆಗೆ ಪ್ರತಿಯಾಗಿ ನಮ್ಮ ದೇಶದ ಸೈನಿಕರು ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಉಗ್ರರ ವಿರುದ್ಧ ಯಶಸ್ವಿಯಾಗಿ ಪ್ರತೀಕಾರ ನೀಡಿದ್ದಾರೆ. ಈ ಯಶಸ್ವಿ ಕಾರ್ಯಾಚರಣೆಯ ಹಿಂದಿರುವ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಹಾಗೂ ದೇಶದ ಸೈನಿಕರಿಗೆ ಉಗ್ರರ ವಿರುದ್ಧ ಮುಂದಿನ ದಿನಗಳಲ್ಲಿ ನಡೆಯುವ ಕಾರ್ಯಾಚರಣೆಯಲ್ಲಿ ಯಶಸ್ಸು ಸಿಗಲಿ ಅಂತ ಗಜೇಂದ್ರಗಡ ತಾಲೂಕು ನರೇಗಲ್ ನಗರದ ಪ್ರಸಿದ್ಧ ದೇವಾಲಯವಾದ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಸೈನಿಕರ ಕಾರ್ಯಕ್ಕೆ ಯಶಸ್ಸು ಸಿಗಲಿ ಎಂದು ಹಾಗೂ ದೇಶ ಸುರಕ್ಷಿತ ಹಾಗೂ ಸುಭಿಕ್ಷೆಯಿಂದ ಇರಲಿ ಅಂತ ನರೇಗಲ್ ಪಟ್ಟಣದ ಪ್ರಮುಖ ಗಣೇಶ ದೇವಸ್ಥಾನದಲ್ಲಿ ವಿಘ್ನೇಶ್ವರನಿಗೆ ಪೂಜೆ ಹೋಮಗಳನ್ನು ಸಲ್ಲಿಸುವುದರ ಮೂಲಕ ದೇಶ ಪ್ರೇಮ ತೋರಿದರು. ಈ ಸಮಯದಲ್ಲಿ ಕಾರ್ಯಕ್ರಮದ ಕುರಿತು ಗಣ್ಯಮಾನ್ಯರು ಮಾತನಾಡಿದರು. ಈ ಸಮಯದಲ್ಲಿ ಕಲ್ಮೇಶ ತೋಂಡಿಹಾಳ್, ಶರಣಪ್ಪ ಬಾರಕೇರ್, ವೀರಣ್ಣ ಗುಜಮಾಗಡಿ, ಮಂಜುನಾಥ್ ಮಲ್ಲನಗೌಡರ್, ರಘುನಾಥ ಕೊಂಡಿ, ಹನುಮಂತಗೌಡ ಲಿಂ ಹಿರೇಗೌಡರ್, ಶರಣಪ್ಪ ಬಿಂಗಿ, ಈಶ್ವರ ಬೆಟಗೇರಿ, ಹುಚಿರಪ್ಪ ಈಟಿ, ನಿವೃತ್ತ ಯೋಧರು ಎಮ್ ಎ ಸಂಗನಾಳ್, ಬಸವರಾಜ ಯಕ್ಕುಂಡಿ, ಡಿಎನ್ ಖಿಲೇದ್, ಗುರುಶಾಂತೇಗೌಡ ಮಲ್ಲನಗೌಡರ್ ಹಾಗೂ ಇನ್ನು ಅನೇಕ ದೇಶಾಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ media head S V Sankanagouda Ron.
विश्वतसमरतीं भवावाजसमते स्नानं समर्पयामि।
ಬಳಿದು ಹೊರಗೆ ಹೋಗ್ಬಿಡ, ಮಾಲಿಪಲ್ಯ ಹೊರಗೆ ಹೋಗ್ಬಿಡ.
दधिक्रोणकारचं विष्णुरशेषवाजना सुरभिनोमुखाकरत प्राणायुषिताभिषत मधुवातारता च मधुक्षरन्ति सिन्धावहमाद्विर्न सन्तोषदेहि मदनुक्षामदमत्पार्थिवो रजा मदद्यौरत्नपितः मदमानो वनस्पतिर्मदमानः सूर्याः मा भवन्तु नः। सोमाप्याय समेत विश्वतसमरतीं भवावाजसमेत स्नानं समर्पयामि। दधिक्रणोकारचं विष्णुरशेषवाजना सुरभिनोमुखाकरत प्राणायुषताभिषत मधुवातारता च मधुक्षरन्ति सिन्धवः माद्विर्न सन्तोषदेहि मदनुक्षमन्मत्पार्थिवो रजा मदद्यौरत्नपिता मदमानो वनस्पतिर्मदमानः सूर्याः माद्योर्गावपोतना मधुस्नानं समर्पयामि।
ಬರ್ರಿ.
स्वादस्पति वाजन्मने स्वादरिन्दास नाम्ने स्वादरमित्राय वरुणाय वायवे बृहस्पति मधुमानदाभ्यः शर्करा स्नानं समर्पयामि। बाಳೆಹಣ್ಣು.
ಬಾಳೆಹಣ್ಣು.
मातृस्थापयामि।
ಅಂತ ಚೀರ್ತಾಳಕಿ. ಏನ್ ಚೀರ್ತಾಳಕಿ? ನನ್ನ ಗಂಡನ ಹೊಡೆದು ಬಿಟ್ಟೆಲ್ಲ, ನನ್ನೂ ಹೊಡೆದು ಬಿಡ ಅಂತ. ಅವ ಯಾರು ಗೊತ್ತಾ ಸರ್? ಅವ ಹೇಳೋ ಅಂದ್ರ ಈ ಹೊಲಸುಳ ಮಕ್ಕಳು ತಲೆ ಎಷ್ಟು ನೀಚ್ ನೀಚ್ನ ತುಂಬ್ಯದಂದ್ರ, तुम्हें मार दिया तो मोदी के जाकर कौन कहेगा?
ಯಾರು ಹೇಳೋರು?
ನಿನ್ನ ಹೊಡೆದು ಬಿಟ್ರ ಮೋದಿ ಹೋಗಿ ಹೇಳೋರು ಯಾರು ಅಂತ ಕೇಳ್ತಾನ. ಅಂದ್ರ ಅವ್ರದ್ದೊಂದು ಶಕ್ತಿ ಎಷ್ಟದಲ್ಲ. ನಾವಿಲ್ಲಿ ಏನು ಹಿಂದೂಸ್ತಾನದೊಳಗೆ ನಾವೇನು ಬೇಕಾದ ಮಾಡಿ ನಾವು ದಕ್ಷಬಹುದು. ಏನು ಮಾಡ್ತೀರಿ ನೀವು? ಭಾಳ ಅಂದ್ರೆ ಒಂದು ಬಾಂಬ್ ಹಾಕ್ತೀರಿ, ನಾಲ್ಕು ದಿವ್ಸ ಹಾರಾಡ್ತೀರಿ, ನಾಲ್ಕು ದಿವ್ಸ ಪ್ರತಿಭಟನೆ ಮಾಡ್ತೀರಿ, ನಾಲ್ಕು ದಿವ್ಸ ಚೀರಾಡ್ತೀರಿ. ಆಮೇಲೆ ಮನೆಗೆ ಹೋಗಿ ಬ್ರಾಹ್ಮಣರು, ನೀವು ಒಕ್ಕಲಿಗರು, ನಾವು ಒಡ್ಡರು, ನಾವು ಇವರು, ನಾವು ಅವರು, ನಾವು ಬಿ ಜೆ ಪಿಯವರು, ನಾವು ಕಾಂಗ್ರೆಸ್ನವರು, ಮತ್ತು ನಿಮ್ಮ ಹಣೆ ಬರ ಇಷ್ಟ ಅದ ಅಂತ ಅವ್ರು ಹೇಳಿದರು. ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ನಾವು ಹಂಗೆ ಇದ್ದೇವೆ ಅಂತ ನಮ್ಗೆ ಅನ್ಸಾಕತ್ತೈತಿ. ಆ ಧೈರ್ಯ ಇಲ್ಲ ಮಾಡ್ತಿದ್ದಿಲ್ಲ ಅವ್ರು. ಆ ಧೈರ್ಯ ಇಲ್ಲ ಮಾಡ್ತಿದ್ದಿಲ್ಲ ಅವ್ರು. ಇಸ್ರೇಲ್ ನಾನು ಕಂಪ್ಯಾರಿಸನ್ ಹೇಳ್ತೀನಿ, ಅವ್ರ ಹಬ್ಬ ನಡೆದಿರ್ತಾರೆ ಅವತ್ತು ಅವರು ಯಾರು.